ಓಂ ಶುಕ್ರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ತುಲಾ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಆಗಸ್ಟ್ ತಿಂಗಳಲ್ಲಿ ಯಾವ ರೀತಿಯಾದ ಒಂದು ರಾಶಿ ಭವಿಷ್ಯ ಇದೆ, ಏನೆಲ್ಲ ಪಾಸಿಟಿವ್ ಥಿಂಗ್ಸ್ ಇದೆ, ಏನೆಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ಬೋದು, ಪ್ರತಿಯೊಂದು ನಾನು ನಿಮಗೆ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ತುಲಾ ರಾಶಿ ಅಂತ ಹೇಳಿದಾಗ ಬೇಸಿಕಲಿ ನೀವು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ಪರಿಗಣಿಸಿರ್ತೀರಾ ನಿಮ್ಮದು ತುಲಾ ರಾಶಿ ಅಂತ ಹೇಳಿ. ಡೆಫಿನೆಟ್ಲಿ ನಾನು ಹೇಳೋ ಈ ಮೂರು ನಕ್ಷತ್ರದಲ್ಲಿ ಒನ್ ಆಫ್ the ನಕ್ಷತ್ರ ನಿಮ್ದು ಇದ್ದೇ ಇರುತ್ತೆ. ಅದರಲ್ಲಿ ಯಾವುದಾದ್ರೂ ಒಂದು ಪಾದ, ಒಂದು ಚರಣವೂ ಸಹ ನಿಮ್ದಾಗೆ ಆಗಿರುತ್ತೆ. ಚಿತ್ತ ನಕ್ಷತ್ರ 3 ಮತ್ತು 4ನೇ ಚರಣ, 1 ಮತ್ತು 2ನೇ ಚರಣ ನಾವು ಆಲ್ರೆಡಿ ಮಿಥುನ ಕನ್ಯಾ ರಾಶಿಯಲ್ಲಿ ನಾವು ಮಾತಾಡಿದ್ದೀವಿ. ಅಂದರೆ ನಾನು ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಕಸ್ಮಾತ್ ಚಿತ್ತ ನಕ್ಷತ್ರ ಮೇಡಮ್, ಬಟ್ ನನಗೆ ಯಾವ ರಾಶಿ ಎಕ್ಸಾಕ್ಟ್ ಗೊತ್ತಿಲ್ಲ ಅಥವಾ ಯಾವ ಚರಣ ಗೊತ್ತಿಲ್ಲ, ಜಾತಕಗಳನ್ನ ನೋಡ್ಕೊಳ್ಳಿ. ಅದು ಯಾವಾಗ ನಿಮಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸು ಗೊತ್ತಿದ್ದಾಗ. ಎರಡನೇ ನಕ್ಷತ್ರ ವಿಶೇಷವಾಗಿರೋದು ಸ್ವಾತಿ ನಕ್ಷತ್ರ, 4 ಚರಣಗಳು ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು ಈವನ್ ಲುಕ್ ವೈಸಲ್ಲೂ ತುಂಬ ಚೆನ್ನಾಗಿರ್ತಾರೆ, ಹೆಣ್ಣು ಮಕ್ಕಳು ವಿಶೇಷವಾಗಿ, and even very kind hearted personalities. Vishakha ನಕ್ಷತ್ರ 1, 2, 3 ಚರಣಗಳು ನಾವು ಈ ತುಲಾ ರಾಶಿಯಲ್ಲಿ ಕಾಣ್ತೀವಿ. 4ನೇ ಚರಣ ವೃಶ್ಚಿಕ ರಾಶಿಯಲ್ಲಿ ನಾವು ನೋಡಬಹುದು. ಸೊ ವಿಶೇಷವಾಗಿ ಇದು ಯಾವಾಗ ನಿಮಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿದ್ದಾಗ. ಅಕಸ್ಮಾತ್ ನನಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿಲ್ಲ ಮ್ಯಾಮ್, ನಾನು ವಿಶೇಷವಾಗಿ ಇನ್ನೊಂದು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಏನು ಅಕ್ಷರ ಪ್ರಕಾರವಾಗಿ ನೀವು ನೋಡಬಹುದು ಅಂತ ಹೇಳಿ. ನಿಮ್ಮ ಹೆಸರು ಸಪೋಸ್ ರ ಅಥವಾ ರಿ, ರು, ರೇ, ರೋ, ತಾ, ತಿ, ತು ಮತ್ತು ತೆ, ಇಷ್ಟು ಅಕ್ಷರಗಳಲ್ಲಿ ನಿಮ್ಮ ಹೆಸರು ಪ್ರಾರಂಭ ಆಗ್ತಿದ್ರು ಸಹ ನಿಮ್ಮದು ತುಲಾರಾಶಿ ಆಗಿರುತ್ತೆ. ಇದು ಯಾವಾಗ ನೀವು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿಲ್ಲ ಅಂದಾಗ. ಎಷ್ಟೋ ಜನ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿದ್ದು ಬೇರೆ ಹೆಸರನ್ನ ಇಟ್ಕೊಂಡಿದ್ದೀರಾ, ದಯವಿಟ್ಟು ಅದನ್ನೇ ಫಾಲೋ ಮಾಡಿ. ಅಂದರೆ ಹೆಸರು ಬಲ ಬೇಡ, ನಿಮಗೆ ಗೊತ್ತಿದ್ರೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಎಲ್ಲ ಗೊತ್ತಿತ್ತು ಅಂದರೆ ಈ ತುಲಾ ರಾಶಿಯನ್ನ ಅನ್ನುವಂಥದ್ದನ್ನೇ ಫಾಲೋ ಮಾಡಿ. ಅಕಸ್ಮಾತ್ ಬೇರೆ ಬೇರೆ ಹೆಸರು ಇಟ್ಟಿರ್ತಾರೆ, ಹೆಸರು ಹೇಗೆ ನೇಮಾಲಜಿ ಪ್ರಕಾರನೂ ಬರುತ್ತೆ. ಯಾಕಂದರೆ ತುಂಬ ಜನ ನೇಮ್ ಮತ್ತು ಫೇಮ್ಗೋಸ್ಕರ ಅಥವಾ ಅವರ ಒಂದು ಪ್ರೊಫೆಷನಲ್ ಕೆರಿಯರ್ಗೋಸ್ಕರ ಒಂದೇನೋ ಒಂದು ಸೆಲೆಬ್ರಿಟೀಸ್ ಇರ್ತಾರೆ, ಅಥವಾ ಯಾವುದೋ ಒಂದು ಅವ್ರಿಗೆ ಮೇನ್ ಅವರ ಉದ್ದೇಶನ ಏನು, ಅಟ್ರಾಕ್ಟ್ ಆಗಬೇಕು ಜನ, ಅಥವಾ ಏನೋ ಅವ್ರ ಹೆಸರೇ ಅವ್ರಿಗೊಂದು ಪಾಸಿಟಿವ್ ಥಿಂಗ್ಸ್ನ ಕ್ರಿಯೇಟ್ ಮಾಡಬೇಕು ಅನ್ನೋಂಥದ್ದಿದ್ದಾಗ ನೀವು ನೇಮಾಲಜಿ ಅಥವಾ ನೇಮಿಂಗ್ ಒಂದು ವಿಶೇಷವಾಗಿರುವಂತಹ ಶಾಸ್ತ್ರ ಇದೆ. ಹೆಸರನ್ನು ನಾವು ನಮೂದಿಸುವಂಥದ್ದು ನ್ಯೂಮರಾಲಜಿಕಲಿ ಪ್ರಕಾರ ಮಾಡುವಂಥದ್ದು, ಅದು ಕೂಡ ವಿಶೇಷವಾಗಿರುತ್ತೆ ಮತ್ತು ನಿಮಗೆ ಒಳ್ಳೆ ಅಟ್ರಾಕ್ಟ್ ಕೊಡುತ್ತೆ. ಎಷ್ಟೋ ಜನ ಕನ್ಸಲ್ಟೇಷನ್ ಕೇಳ್ತಿರ್ತಾರೆ. ಇನ್ಫ್ಯಾಕ್ಟ್ ಈಗಂತೂ ಹುಟ್ಟಿರುವಂತಹ ಮಗುಗೆ ಯಾವ ಹೆಸರಿಡಬೇಕು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ ಅಲ್ವಾ? ಯಾವ ಹೆಸರಿಡಬೇಕು, ಆಸ್ಟ್ರಾಲಜಿಕಲಿ ಹೋಗ್ಬೇಕಾ, ನ್ಯೂಮರಾಲಜಿಕಲಿ ಹೋಗ್ಬೇಕಾ, ಅಥವಾ ಯಾವ ಹೆಸರಿಟ್ಟರೆ ನಮ್ಮ ಮಗುಗೆ ಒಳ್ಳೇದು? ಯಾವ ಶಾಸ್ತ್ರ ಅನ್ನೋದಕ್ಕಿಂತನೂ ನಿಮ್ಮ ಮಗುಗೆ ಯಾವ ಹೆಸರಿಟ್ಟಾಗ ಅದು ಪಾಸಿಟಿವ್ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ, ಆ ಮಗು ಒಳ್ಳೆ ಒಂದು ಹೆಸರು, ಕೀರ್ತಿ, ಯಶಸ್ಸು ಮತ್ತು ಮುಖ್ಯವಾಗಿ ಆರೋಗ್ಯ ಮತ್ತು ಆಯುಷ್ಯು ಅಲ್ವಾ, ಎರಡೂ ಕೂಡ ಇಂಪಾರ್ಟೆಂಟ್ಲಿ ಬೇಕು. ಎಷ್ಟೋ ಜನ ಚಿಕ್ಕ ಚಿಕ್ಕ ಮಕ್ಕಳಿಗೆ ಬಾಲಾರಿಷ್ಟ ಯೋಗ ಇರುತ್ತೆ, ಚಿಕ್ಕ ವಯಸ್ಸಿನಲ್ಲೇ ಅವ್ರಿಗೆ ಸಾವಾಗುವಂಥ ಚಾನ್ಸಸ್ ಇರುತ್ತೆ. ಅವೆಲ್ಲ ಜಾತಕಗಳಲ್ಲಿ ನಾವು ಪರಿಗಣಿಸಬಹುದು. ತುಂಬ ಜನ ಹೇಳಿರ್ತಾರೆ, ನೀವು ಜಾತಕಗಳನ್ನ ಕೇಳಿದಾಗ ಯಾರಾದರೂ ಆಸ್ಟ್ರಾಲಜರ್ಸ್ ತಿಳಿಸಿರ್ತಾರೆ ನಿಮಗೆ, ಬಾಲಾರಿಷ್ಟ ಇದೆ ಮಗುಗೆ, ತುಂಬ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ, 8 ವರ್ಷದ ಒಳಗಡೆ ಏನೊಂದು ಕಂಟಕ ಇರುತ್ತೆ ಅಂತೆಲ್ಲ ಹೇಳಿ. ಅವೆಲ್ಲ ಸಹ ನೀವು ಚೆಕ್ ಮಾಡ್ಬೋದು ಯಾವಾಗ ಜಾತಕಗಳನ್ನ ಅನಾಲಿಸಿಸ್ ಮಾಡಿಸಿದಾಗ.
ಇದೇ ಥರ ನಿಮಗೆ ಬೇರೆ ಪ್ರಶ್ನೆಗಳಿದೆ ಮ್ಯಾಮ್, ನಾನು ಕನ್ಸಲ್ಟೇಷನ್ ಮೂಲಕ ಕೇಳಬಹುದಾ? ಖಂಡಿತ ನೀವು ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡ್ಬೋದು. ಇದರ ಜೊತೆಗೆ ನಾನೊಂದು ವಿಶೇಷವಾಗಿರುವಂಥದ್ದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ತಂದಿದ್ದೀನಿ ತುಲಾ ರಾಶಿಯೊಳಗೆ. ಈ ತಿಂಗಳು ಆಗಸ್ಟ್ ತಿಂಗಳಲ್ಲಿ ನೀವು ಬಳಸಬೇಕಾಗಿರುವಂತಹ ಲಕ್ಕಿ ನಂಬರ್ಸ್ ಅಂದರೆ ಒಂದೊಂದು ತಿಂಗಳಲ್ಲೂ ಕೂಡ ಅದು ಬದಲಾವಣೆ ಆಗ್ತಿರುತ್ತೆ. ಸೊ ಆಗಸ್ಟ್ ತಿಂಗಳಲ್ಲಿ ನೀವು ವಿಶೇಷವಾಗಿ 3, 4 ಅಥವಾ 7 ಈ ನಂಬರ್ಸ್ನ ಬಳಸಬಹುದು. ಏನೇ ಆಗಿರಲಿ, ನೀವು ಈಗ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಈ ಡೇಟ್ನ ಚೂಸ್ ಮಾಡ್ಬೋದು. ಅಥವಾ ಟೋಟಲ್ ಆಫ್ 3, 4, 7 ಯಾವುದೋ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಆಸ್ಪೆಕ್ಟ್ ಇದೆ, ನಾನು ಏನೋ ಒಂದು ಅಂಗಡಿ ಓಪನ್ ಮಾಡ್ತೀರಾ, ಅಥವಾ ಏನೋ ಒಂದು ಆ ಒಂದು ಏನೋ ಆ ಕೆಲಸ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದಾಗಿರುತ್ತೆ. ಯಾರನ್ನೋ ಮೀಟ್ ಮಾಡೋಕ್ಕೆ ಹೋಗ್ತಿದ್ದೀರಾ, ಅಥವಾ ಏನೋ ಪ್ರಪೋಸ್ ಮಾಡೋಕ್ಕೆ ಹೋಗ್ತಿದ್ದೀರಾ, ಅಥವಾ ನೀವೇನೋ ಒಂದು ಕಾಲೇಜ್ ಅಪ್ಲಿಕೇಶನ್ ಅಪ್ಲೈ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಕಾಲೇಜ್ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಪ್ರತಿಯೊಂದಕ್ಕೂ ಸಹ ಈ ಒಂದು ಡೇಟ್ಸ್ನ ನೀವು ಫಾಲೋ ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ. Colours version of again colour ನಾನು ಹೇಳ್ತಿರೋದು light, it's an yellow colour. So version of even white, mixture of yellow ಈ ಥರದ್ದು ಕೂಡ ನೀವು ಬಳಸಬಹುದು, ಲಕ್ಕಿ ಇರುತ್ತೆ. ದಿನ ಯಾವುದು ma'am? Thursday and Friday is your lucky days for this month, August ತಿಂಗಳಿಗೆ. ಇದು ತುಂಬ ಲಕ್ಕಿ ಆಗಿರುವಂಥ ದಿನಗಳು. ಬೇಸಿಕಲಿ ನಾನು ಚಾರ್ಟ್ ಹಾಕಿದಾಗ ಆಗಸ್ಟ್ ತಿಂಗಳಲ್ಲಿ ತುಲಾ ರಾಶಿಯಲ್ಲಿ ಯಾವ ಗ್ರಹಗಳು ಇಲ್ಲ, ಅಂದರೆ ಎಲ್ಲ ಗ್ರಹಗಳು ಕೂಡ ಬೇರೆ ಬೇರೆ ರಾಶಿಯಲ್ಲಿ ಮೂವ್ ಆಗಿದೆ. ಅದರಲ್ಲಿ ವಿಶೇಷವಾಗಿ ಐದನೇ ಮನೆಯಲ್ಲಿ ರಾಹು ಇರುವಂಥದ್ದು ಎನಾರ್ಮಸ್ ಆಗಿರುವಂಥ ಒಂದು ಇನ್ಕಮ್ ಕೊಡುತ್ತೆ ನಿಮಗೆ. ಅಂದರೆ ನೀವು ಯಾವುದಾದ್ರೂ ಈಗ ಆಲ್ರೆಡಿ ಇನ್ವೆಸ್ಟ್ ಮಾಡಿದರೆ, ಯಾವ್ದಾದ್ರು ಸಾಲ ಕೊಟ್ಟಿದ್ರೆ ನಿಮ್ಗೆ ಅದು ರಿಟರ್ನ್ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಇದು ನಿಮ್ಮ ಗೋಚಾರ ಫಲವಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ನೀವು ಚೆಕ್ ಮಾಡಿ, ಈ ತಿಂಗಳಲ್ಲಿ ಸಿಕ್ಕೇ ಸಿಗುತ್ತೆ. ಇದೇ ರೀತಿ ನಾನು ಇನ್ಫ್ಯಾಕ್ಟ್ ಪ್ರೀವಿಯಸ್ ಮಂತ್ಸಲ್ಲಿ ಒಬ್ರಿಗೆ ತಿಳಿಸ್ಕೊಟ್ಟಿದ್ದೆ, ತುಂಬ ಖುಷಿ ಆಯಿತು. ಅವರು ನಾನು ಕಾಲ್ ಮಾಡಿ ನನಗೆ ತಿಳಿಸ್ಕೊಟ್ರು, ಮೇಡಮ್ ನೀವು ಹೇಳಿದ್ದು ನನಗೆ ತುಂಬ ಹೆಲ್ಪ್ ಆಯಿತು, ಖಂಡಿತ ನನಗೆ ಅದು ವರ್ಕ್ ಆಯಿತು, ನಾನು ಅವ್ರ ಕಡೆಯಿಂದ ದುಡ್ಡು ಬರುತ್ತೆ ಅಂತಲೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಾನು ಯಾರಿಗೋ ಕೊಟ್ಟಿದ್ದೆ, ಸುಮಾರು ವರ್ಷ ಆಗೋಗಿತ್ತು. ಎಗೇನ್ ತಾನೇ ಅವರೇ ಕಾಲ್ ಮಾಡಿ ನೀವು ಹೇಳಿದ್ರಿ, ಆ ಒಂದು ಬಹುಶಃ ನೆನಪಿಲ್ಲ ನನಗೆ, ಮೇ ಅಥವಾ ಏಪ್ರಿಲ್ ಭವಿಷ್ಯ ಇರಬಹುದು ಅಂದ್ಕೊಳ್ತೀನಿ. ಅವರೇ ನನಗೆ ಕಾಲ್ ಮಾಡಿ ಈ ರೀತಿ ನಾನು ನಿಮಗೆ ದುಡ್ಡು, ನಿಮ್ಮ ಹತ್ರ ನಾನು ದುಡ್ಡು ತೊಗೊಂಡಿದ್ದೆ, ತುಂಬ ವರ್ಷ ಆಯಿತು, ಸಾರಿ, ನಾನು ರಿಟರ್ನ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ರಿಟರ್ನ್ ಕೊಟ್ಟರು. ನಾವು ತುಂಬ ಕಷ್ಟದಲ್ಲಿದ್ವಿ, ಕೇಳಿ ಕೇಳಿ ಸಾಕಾಗೋಗಿತ್ತು. ಬಟ್ ಅದು ನಮಗೆ ಸಿಕ್ಕಿದಾಗ ನಮ್ಮ ಮಕ್ಕಳ ಅಡ್ಮಿಷನ್ಗೂ ಆಯಿತು, ನನಗೆ ತುಂಬ ಹೆಲ್ಪ್ ಆಯಿತು ಅಂತ. ಖಂಡಿತ ವರ್ಕ್ ಆಗುತ್ತೆ. ಏನಂದರೆ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕು. <laughs> ಸೊ ಪರಿಹಾರಗಳು ಮಾಡಿರ್ತೀರಾ, ಎಲ್ಲ ಒಂದು ಕಡೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಕೆಲವರಿಗೆ ಆ ರೀತಿಯಾದ ಒಂದು ಸಮಯ ತೊಗೊಳ್ಳೋಂಥ ಚಾನ್ಸಸ್ ಇರುತ್ತೆ. ಆರನೇ ಮನೆ ಶನಿಶ್ಚರ ಇರುವಂಥದ್ದು it's okay ಅಂತ ಏನು ಇಂಪ್ಯಾಕ್ಟ್ ಇಲ್ಲ ಅಂತ ಹೇಳ್ಬೋದು. ಬಟ್ ಯಾರಾದರೂ ಸಡನ್ನಾಗಿ ಫ್ರೆಂಡ್ಸ್ ಆಗಿರೋರು ನಿಮಗೆ ಶತ್ರುಗಳಾಗೋ ಚಾನ್ಸಸ್ ಇರುತ್ತೆ ಈ ತಿಂಗಳಲ್ಲಿ. ಸೊ ಯಾರೋ ತುಂಬ ಕ್ಲೋಸ್ ಫ್ರೆಂಡ್ ಆಗಿರೋರು ಇದ್ದಕ್ಕಿದ್ದಂಗೆ ನಿಮಗೆ ಆಪೋಸಿಟ್ ಆಗುವಂಥದ್ದು, ನಿಮ್ಮನ್ನು ನೋಡಿದ್ರೆ ಒಂಥರ ಅವ್ರಿಗೇನೋ ಇಷ್ಟನೇ ಇಲ್ಲ ಅನ್ನೋ ಥರ, ಅಥವಾ ನಿಮ್ಮ ಬಗ್ಗೆ ಏನೋ ಕೆಟ್ಟದಾಗಿ ಬೇರೆ ಕಡೆ ಹೋಗಿ ಹೇಳೋದು, ನಿಮ್ಮ ಹತ್ರ ಅಲ್ಲ ಬೇರೆಯವ್ರ ಹತ್ರ ಹೋಗಿ ಹೇಳೋದು, ಸ್ವಲ್ಪ ಎಲ್ಲ ಈ ರೀತಿಯಾದ ಸಡನ್ ಚೇಂಜಸ್ ಆಗ್ಬೋದು ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ಈವನ್ ನಿಮ್ಮ ಸಿಬ್ಲಿಂಗ್ಸ್ ಆಗಿರಬಹುದು, ಅಂಥವ್ರು ಕೂಡ ಚಾನ್ಸಸ್ ಇರುತ್ತೆ. ಸೊ ಎಗೇನ್ 12ನೇ ಮನೆ ಕುಜ ಇದೆ. ಸೊ ಸ್ವಲ್ಪ ಮಟ್ಟಿಗೆ ತುಂಬ ಕೇರ್ಫುಲ್ ಆಗಿರಿ. ಯಾವುದಾದ್ರು ಜಾಗ ಖರೀದಿ ಮಾಡ್ತಿದ್ರೆ, ಇಂಪಾರ್ಟೆಂಟ್. ಯಾಕೆಂದರೆ ಅದು ಆಲ್ರೆಡಿ ನೀವು ನಾನು ಪರ್ಚೇಸ್ ಮಾಡಬೇಕು ಅಂತಿದ್ದೀನಿ ಮೇಡಮ್, ಎಲ್ಲ ನೋಡಿದ್ದೀವಿ, ಎಲ್ಲ ಚೆನ್ನಾಗಿದೆ, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಲಿಟಿಗೇಷನ್ ಆಗಿರೋಂಥ ಸೈಟ್ಸ್ ಇರ್ಬೋದು, ನಿಮ್ಗೆ ಏನಾದರೂ ಅದರಿಂದ ಪ್ರಾಬ್ಲಮ್ಸ್ ಆಗ್ಬೋದು, ಮುಂದಕ್ಕೆ ನಿಮ್ಗೆ ಅದು ಲಿಟಿಗೇಷನ್ ಸೈಟ್ಸ್ ಎಲ್ಲ ನಿಮಗೆ ಸಮಸ್ಯೆ ಆಗುವಂಥ ಚಾನ್ಸಸ್ ಆಗ್ಬೋದು, ನೀವು ಮನೆ ಕಟ್ಟಕ್ಕಾಗದೇ ಇರೋ ಥರ, ಅಥವಾ ಏನೋ ಒಂದು ಬ್ಲಾಕ್ ಆಗ್ಬೋದು, ಖರ್ಚಾಗ್ಬೋದು. ಬೇಸಿಕಲಿ ಮೇಯ್ನಾಗಿ ನಿಮ್ಮ ಜಾಗದ ವಿಚಾರವಾಗಿ ನಿಮ್ಗದು ಸ್ಪೆಂಡ್ ಮಾಡುವಂಥ ಪರಿಸ್ಥಿತಿ ಬರಬಹುದು. ಆರೋಗ್ಯ, ಇದರಿಂದ ಇವೆಲ್ಲ ಸಮಸ್ಯೆಗಳನ್ನ ನಾನೇನು ತಿಳಿಸ್ಕೊಟ್ಟೆ, ಈ ಗ್ರಹಗಳ ಒಂದು ಗೋಚಾರದ ಸಮಸ್ಯೆಗಳಿಂದ ಆರೋಗ್ಯ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ, ನಿದ್ದೆ ಹೀನತೆ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ, ತುಂಬ ಕಡಿಮೆ. ಈಗಲೇ ಮ್ಯಾಮ್ ನಾವು ಆಗಸ್ಟ್ ಎಲ್ಲ ನಾನು ಆಲ್ರೆಡಿ ಒಂದು ವರ್ಷದಿಂದನೇ ಇದನ್ನು ಫೇಸ್ ಮಾಡ್ತಾ ಇದ್ದೀನಿ ಅಂತಲೂ ಹೇಳೋರು ಇರ್ತೀರಾ. I can understand, ಯಾಕಂದರೆ ನಿದ್ದೆ ಸ್ವಲ್ಪ ಕಷ್ಟ ಆಗ್ತಿದೆ. ಸ್ಪೆಷಲಿ ತುಲಾ ರಾಶಿಯವ್ರಿಗೆ ಸ್ಟ್ರೆಸ್ ಜಾಸ್ತಿ, ಆಲೋಚನೆಗಳು ಜಾಸ್ತಿ, ಥಾಟ್ ಫ್ಲೋಸ್ ಜಾಸ್ತಿ, ತುಂಬ ಏನೋ ಏನೋ ನೆಗೆಟಿವ್ ಆಗುತ್ತೆ ಅನ್ನೋ ಥರ, ಅಥವಾ ಏನೋ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋ ಥರ. ಬೆಸ್ಟ್ ಅಂದರೆ is meditation. ಪ್ರತಿನಿತ್ಯ ಮೆಡಿಟೇಷನ್, ಮಲಗುವ ಮುಂಚೆ ಒಂದು 10 ನಿಮಿಷ ಆದರೂ ಧ್ಯಾನ ಮಾಡಿ, ಕಣ್ಮುಚ್ಚಿ, ಏನು ಬೇಡ, ಆಲೋಚನೆಗಳು ಬರ್ತಿರ್ಲಿ. ನನ್ನ ಕಣ್ಮುಚ್ಚಿದ್ರೆ ತುಂಬ ಥಾಟ್ಸ್ ಬರುತ್ತೆ ಮೇಡಮ್ ಹೇಳ್ಬೋದು ನೀವು, ತುಂಬ ಥಾಟ್ಸ್ ಆಗುತ್ತೆ ನನಗೆ. ನೀವು ಹೇಳ್ತೀರಾ ಏಕಾಗ್ರತೆಯಿಂದ ಧ್ಯಾನ ಮಾಡಬೇಕು, ಏಕಾಗ್ರತೆನೇ ಬರಲ್ಲ ನನಗೆ, ಏನೇನೋ ಯೋಚನೆಗಳು ಬರ್ತಿರುತ್ತೆ. ಸ್ಟಾರ್ಟಿಂಗಲ್ಲಿ ಆಗೇ ಆಗುತ್ತೆ. ಧ್ಯಾನ ಮಾಡುವಂತಹ ಪ್ರಾರಂಭದಲ್ಲಿ ನಿಮ್ಗೆ ಇವೆಲ್ಲ ಸಾಧ್ಯತೆಗಳು ಆಗೇ ಆಗುತ್ತೆ. ಜಸ್ಟ್ ನಿಮ್ಮ ಹಾರ್ಟ್ ಬೀಟ್ನ ಲಿಸನ್ ಮಾಡ್ತೀರಿ, ಅಥವಾ ಕಣ್ಮುಚ್ಚಿ ಓಂಕಾರವನ್ನು ನೀವು ಉಚ್ಚಾರಣೆ ಮಾಡುವಂಥದ್ದನ್ನು ಮಾಡ್ತಾಯಿರಿ. ಮಾಡ್ತಾ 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 ನಿಮ್ಗೆ ಅದೇನಾಗುತ್ತೆ, ಆ ಥಾಟ್ ಫ್ಲೋ ಎಲ್ಲ ಕಡಿಮೆ ಆಗುತ್ತೆ. You feel that S, ನನಗಿರುವಂತಹ ಒಂದು ಸಿಚುವೇಶನ್ ತುಂಬ ಚೆನ್ನಾಗಿದೆ, I am at a right place, I am at a right ಏನೋ ಸ್ಟೇಜ್, ಎಲ್ಲನೂ ನಿಮಗೆ ಕರೆಕ್ಟ್ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಏನು ನೆಗೆಟಿವ್ ಅನ್ಸಕ್ಕೆ ಸ್ಟಾರ್ಟ್ ಆಗ್ತದೆ, everything will feel to be correct and ಏನೋ ಒಂಥರ ಅಥೆಂಟಿಕ್ ಇದೆ, ಎಲ್ಲ ಚೆನ್ನಾಗಿದೆ, ಎವ್ರಿಥಿಂಗ್ is going well ಅನ್ನೋ ಥರ ಆ ಪಾಸಿಟಿವ್ ಏನೋ ಮ್ಯಾನಿಫೆಸ್ಟೇಷನ್ ಆಗ್ತಾ ಹೋಗುತ್ತೆ. ನಿಮ್ಮ ಪಾಸಿಟಿವ್ ಅಫರ್ಮೇಷನ್ಸು ನಿಮಗೆ ಮ್ಯಾನಿಫೆಸ್ಟ್ ಆಗುತ್ತೆ and you feel very very relaxed. ಇದ್ರ ಜೊತೆಗೆ ಈ ಒಂದು ಬ್ರೇಸ್ಲೆಟ್ ನಾನು ಸಜೆಸ್ಟ್ ಮಾಡ್ತೀನಿ, ಸ್ಪೆಷಲಿ ಫಾರ್ ತುಲಾ ರಾಶಿಯವರಿಗೆ. ಆಗಸ್ಟ್ ತಿಂಗಳಲ್ಲಿ ತುಂಬ ಪ್ರೊಟೆಕ್ಟ್ ಮಾಡುತ್ತೆ, ತುಂಬ ಚೆನ್ನಾಗಿದೆ, ವೈಟ್ ಆಗಿತ್ತು ಅಂತ ಹೇಳಿ. ಈವನ್ ತುಂಬ ನಿದ್ರಾಹೀನತೆ, ಆರೋಗ್ಯದ ಸಮಸ್ಯೆಗಳಿರುವಂಥವ್ರಿಗೆಲ್ರಿಗೂ ನಾನು ಸಹ ಇದನ್ನು ಕೊಟ್ಟಿದ್ದೀನಿ. ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಎಲ್ಲರೂ ಹಾಕ್ಕೊಳ್ಬೋದು. ಅಂದರೆ ಎಸ್ಪೆಷಲಿ ಹೆಣ್ಣು ಮಕ್ಕಳು ಲೆಫ್ಟ್ ಹಾಕ್ಕೊಳ್ಳಿ, ಗಂಡು ಮಕ್ಕಳು ರೈಟ್ ಹ್ಯಾಂಡಿಗೆ ಹಾಕ್ಕೊಳ್ಳಿ, ಪ್ರತಿದಿನ ಹಾಕ್ಕೊಳ್ಳಿ. ಬಳಕೆಗೆ ಸ್ವಲ್ಪ ನೋಡ್ಕೊಳ್ಳಿ. ಕೆಲವರಿಗೆಲ್ಲ ಡೈಲಿ ಯೂಸ್ ಮಾಡ್ತೀರಾ, ಅಥವಾ ಕೆಲವರು ಅದನ್ನು ಒಕೇಶ್ನಲಿ ಯೂಸ್ ಮಾಡ್ತೀರಾ. ಬೆಳಿಗ್ಗೆ ಎಲ್ಲ ಹಾಕ್ಕೊಳ್ಳಿ. ನೈಟ್ ಯಾವ್ದಾದ್ರು ನಿಮ್ಮ ಮನೆಯಲ್ಲಿ ಕ್ರಿಸ್ಟಲ್ ಬೌಲು ಅಥವಾ ಗ್ಲಾಸ್ ಬೌಲ್ ಇದ್ದರೆ ಅದ್ರಲ್ಲಿ ತೆಗ್ದಿಡಿ, ಅದು ಸೆಲ್ಫ್ ಹೀಲ್ ಆಗುತ್ತೆ. ಮತ್ತೆ ನೀವು ಬೆಳಗ್ಗೆ ಅದನ್ನು ಧರಿಸ್ಬೋದು. ಈ ರೀತಿ ಮಾಡ್ತಾ ಬಂದರೆ ಇದು ನಿಮಗೆ ಲಾಂಗ್ ಟರ್ಮ್ ವರ್ಕ್ ಆಗುತ್ತೆ. ಯಾಕಂದರೆ ತುಂಬ ತುಂಬ ಜನ ರೆಗ್ಯುಲರಾಗಿ ಯೂಸ್ ಮಾಡ್ತಿದ್ದಂಗೆ ಎಲ್ಲದಕ್ಕೂ ಒಂದು ವೇರೆಂಟೇರ್ ಇದ್ದೇ ಇರುತ್ತಲ್ವ, ರೆಗ್ಯುಲರ್ ಯೂಸ್ ಮಾಡಿ ಸ್ಕ್ರ್ಯಾಚ್ ಆಗ್ಬೋದು, ಚೆನ್ನಾಗಿ ಇದಾಗ್ತಾ ಇರ್ಬೋದು. ಸೊ ಹಾಗಾಗಿ you can use like that. Night ಎತ್ತಿಟ್ಟಾಗ ಅದು ಸೆಲ್ಫ್ ಹೀಲ್ ಆಗುತ್ತೆ. ಎವ್ರಿಥಿಂಗ್ ಏನೋ ಕಾಸ್ಮಿಕ್ ಎನರ್ಜಿ ಫ್ಲೋ ಆಗ್ತಾನೆ ಇರುತ್ತೆ every day, every time. But ನೈಟಲ್ಲಿ ಸ್ವಲ್ಪ ಹೆವಿ ಇರುತ್ತೆ, ಸೊ ನೈಟಲ್ಲಿ ಚೆನ್ನಾಗಿ ಸೆಲ್ಫ್ ಹೀಲ್ ಆಗುತ್ತೆ. ಸೊ ಇದ್ರ ಜೊತೆಗೆ ಖಂಡಿತ ಹನುಮಾನ್ ಚಾಲೀಸ ಮಾಡುವಂಥದ್ದು ಪ್ರತಿನಿತ್ಯ ಎವ್ರಿ ಡೇ ತಪ್ಪದಿರ ಮಾಡ್ತಾ ಬನ್ನಿ. You will be really relaxed and success ಆಗ್ತೀರಾ. ಸೊ ಇದರ ಜೊತೆಗೆ ನಾನು ಇಂಪಾರ್ಟೆಂಟ್ಲಿ ಹೇಳಬೇಕು, ತುಂಬ ಜನ ನನ್ನ ಕಾರ್ಯಕ್ರಮನ ಲೈಕ್ ಮಾಡ್ತಿರೋಂಥವ್ರು, ಸಬ್ಸ್ಕ್ರೈಬ್ ಆಗ್ತಿರೋಂಥವ್ರು ಎಲ್ರಿಗೂ ಸಹ ಧನ್ಯವಾದಗಳು. ಕೆಲವು ಪರಿಹಾರಗಳಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ ಮೇಡಮ್ ನನಗೆ. ಅದು ಕೆಲವರು ಅದನ್ನು ಯಾರು ಮಾಡಿರ್ತಾರೆ ಅವ್ರು ಹೇಳಿದಾಗ, ಇನ್ಫ್ಯಾಕ್ಟ್ ನೀವು ಎಲ್ಲ ತುಂಬ ಮಾಡಿರ್ತಾರೆ ಪರಿಹಾರ, ಖಂಡಿತ ತಿಳಿಸ್ಕೊಡಿ.
ಒಂಥರ ನಮಗೊಂದು ಪಾಸಿಟಿವ್ ಥಿಂಗ್ ಇರುತ್ತಲ್ವ, ಹೌದು ನಮ್ಮ ಪರಿಹಾರ ನಿಮ್ಗೆ ವರ್ಕ್ ಆಗ್ತಿದೆ, ನಿಮ್ಗೆ ಅದರಿಂದ ಒಳ್ಳೇದಾಗ್ತಿದೆ, ಅಟ್ಲೀಸ್ಟ್ ನಾವು ನೋಡ್ಬೋದು. ಅಂದರೆ ನೀವು ಕಮೆಂಟ್ ಸೆಕ್ಷನ್ ಹಾಕಿದಾಗ ಅಟ್ಲೀಸ್ಟ್ ನಾವು ಚೆಕ್ ಮಾಡ್ಬೋದು, ನೋಡ್ಬೋದು, ಖಂಡಿತ ಖುಷಿ ಆಗುತ್ತೆ. ನನ್ನ ಒಂದು ಪರಿಹಾರ ನಿಮ್ಮ ಲೈಫಲ್ಲಿ ಇಷ್ಟು ಇಂಪ್ಯಾಕ್ಟ್ ಆಗ್ತಿದೆ ಅನ್ನೋದಕ್ಕೋಸ್ಕರನೂ ಸಹ thank you so much ಅಂತ ಹೇಳ್ಬೋದು. ಸೊ ಇದ್ರ ಜೊತೆ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.